ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends ನೋಡಿ, ನಮ್ಮನೆ ದೇವ್ರ ಸಾಮಾನುಗಳು ಎಷ್ಟು ವೈಟಾಗಿ ಪಳಪಳ ಹೊಳಿತಾ ಇದೆ. ಸೊ ಈ ರೀತಿ ಹೊಳಿಯೋಕ್ಕೆ ನಾನು ಏನು ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹೋಮ್ ರೆಮಿಡಿ, ಯಾವುದೇ ಥರ ಕೆಮಿಕಲ್ ಯೂಸ್ ಮಾಡಿರೋಂಥದ್ದೆಲ್ಲ ಏನೂ ತೋರಿಸಲ್ಲ. ಸೊ ಹೋಮ್ ರೆಮಿಡಿ ಮನೆಯಲ್ಲೇ ತಯಾರಿಸ್ಕೋಬೋದು, ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟಿಂದ. ಸೊ ಈ ವಿಡಿಯೋ ಫುಲ್ ನೋಡಿ, ಓಕೆನಾ ಫ್ರೆಂಡ್ಸ್? ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಬನ್ನಿ ಇವಾಗ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್, ನೀವು ಮೊದಲಿಗೆ ನೋಡ್ತಾ ಇರಿ, ನನ್ನ ಒಂದು ದೇವ್ರ ಸಾಮಾನು ಎಷ್ಟು ಕೊಳೆ ಆಗಿದೆ ನೋಡಿ. ಅಂದರೆ ನಿಮಗೆ ಈ ವಿಡಿಯೋ ಮಾಡಬೇಕು ಅಂತಲೇ ನಾನು ಒಂದು 2-3 ವಾರದಿಂದ ಈ ಥರ ಬಿಟ್ಟಿದ್ದೆ. ಸೊ ನೋಡಿ ಎಷ್ಟು ಕೊಳೆ ಆಗಿದೆ, ನೀವೇ ಐಡೆಂಟಿಫೈ ಮಾಡ್ತಿರ್ಬೋದು ಫ್ರೆಂಡ್ಸ್. ನೋಡಿ, ಪ್ರತಿಯೊಂದು ಕೂಡ ಕೊಳೆ ಆಗಿಲ್ಲ. ಅದು ಇದಂತಾರಲ್ಲ ಕಲಸ ಇಡೋ ಚೊಂಬು ಅದು, ಮತ್ತು ಇದು ಫುಲ್ ಕೊಳೆ ಆಗಿದೆ. ಇದನ್ನು ಯಾವ ರೀತಿ ವೈಟ್ ಮಾಡ್ತೀನಿ ಒಂದು ಹೋಮ್ ರೆಮಿಡಿ ಯೂಸ್ ಮಾಡ್ಕೊಂಡು ನೋಡಿ. ಇಲ್ಲಿ ಕಾಣ್ತಿದೆಯಲ್ಲ, ಇದು ಒಂದು ಪ್ಯಾಕ್ ಆಗಿದೆ. ಈ ವಿಡಿಯೋ ಮಾಡಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಾ ಇದ್ದೆ, ಬಟ್ ಮಾಡೋಕ್ಕಾಗಿರಲಿಲ್ಲ. ಇವತ್ತು ನಾಳೆ ಶುಕ್ರವಾರ ಆಗಿರೋದ್ರಿಂದ ಗುರುವಾರ ಹೇಗೂ ದೇವ್ರ ಸಾಮಾನು ತೊಳಿಬೇಕು ಅಂದ್ಕೊಂಡು ನೋಡಿ, ನೋಡಿ ಯಾವ ರೀತಿ ಎಷ್ಟು ವೈಟ್ ಆಗುತ್ತೆ. ಜಸ್ಟ್ ಈ ಥರ ಹಚ್ಚೋದಷ್ಟೇ, ತಿಕ್ಕೋದು ಕೂಡ ಬೇಕಾಗಲ್ಲ ನಿಮಗೆ ಫ್ರೆಂಡ್ಸ್. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು. ಈ ಪ್ಯಾಕ್ ಹೇಗೆ ತಯಾರಿಸ್ಕೊಂಡೆ ಅಂತ ಕೂಡ ತೋರಿಸ್ತೀನಿ. ನಿಮಗೆ ಕಾಣಿಸ್ತಿದೆಯಾ? ನಿಮಗೆ ಫುಲ್ಲು ನೀಟಾಗಿ ನಾನು ಈ ವಿಡಿಯೋ ನೀಟಾಗಿ ಇನ್ನೊಂದು ಸಲ ತೋರಿಸ್ತೀನಿ. ನೋಡಿ ಎಷ್ಟು ನಿಮಗೆ ಗೊತ್ತಾಗ್ತಿದೆ, ಬಟ್ ತೊಳೆದು ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನು ಮಾಡಬೇಕು ಅಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಫ್ರೆಂಡ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ನಾನು ಇದೇ ಥರ ಇನ್ನೂ ಹೆಚ್ಚು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ನೆಕ್ಸ್ಟು ಬೆಳ್ಳಿ ದೇವ್ರ ಸಾಮಾನು ಯಾವ ರೀತಿ ಬೆಳಗೋದು ಅಂತ ಅದು ಕೂಡ ವಿಡಿಯೋ ಮಾಡ್ತೀನಿ, ಅದನ್ನು ಕೂಡ ಕೇಳ್ತಾ ಇದ್ರಿ. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮಗೂ ಯಾವ ಥರ ವೀಡಿಯೋಸ್ ಬೇಕು ಅಂತ ಪ್ಲೀಸ್ ಅದು ಕೂಡ ಕಮೆಂಟ್ ಬಾಕ್ಸಲ್ಲಿ ನೀವು ಶೇರ್ ಮಾಡಿಕೊಂಡ್ರೆ ನಮ್ಗೆ ಇನ್ನೂ ಖುಷಿ ಆಗುತ್ತೆ. ವೀಡಿಯೋ ಇನ್ನೂ ಮಾಡೋಕ್ಕೆ ನಂಗೆ ಸಖತ್ತು ಒಂಥರ ಪ್ರೋತ್ಸಾಹ ಸಿಗುತ್ತೆ. ಬನ್ನಿ ಈಗ ಇದನ್ನು ನಿಮಗೆ ವಾಶ್ ಮಾಡಿ ತೋರಿಸ್ತೀನಿ ಎಷ್ಟು ವೈಟ್ ಆಗಿದೆ ಆ್ಯಂಡ್ ಎಷ್ಟು ನೋಡಿ. ಸ್ವಲ್ಪ ತಿಕ್ಕೋದ ಅವಶ್ಯಕತೆ ಇರಲ್ಲ, ನೀವು ಸ್ಕ್ರಬ್ ಕೂಡ ತೊಗೋಬೋದು, ಕೈಯಲ್ಲೇ ತಿಕ್ಬೋದು ಫ್ರೆಂಡ್ಸ್. ನಿಮ್ಮ ಹುಣ್ಸೆಹಣ್ಣಿಂದ ತಿಕ್ಕೋದು ಓಕೆ, ಬಟ್ ಕೆಲವೊಬ್ಬರು ಪೀತಾಂಬರಿ ಆ್ಯಂಡ್ ಕೆಮಿಕಲ್ ಇರೋವಂಥದ್ದೆಲ್ಲ ತಿಕ್ತಾರೆ ಯೂಸ್ ಮಾಡ್ಕೊಂಡು, ಅದೆಲ್ಲ ತಿಕ್ಕಬಾರ್ದು. ತಾಮ್ರಿಗೆ ಕೆಮಿಕಲ್ ಯೂಸ್ ಮಾಡಬಾರ್ದು, ಯಾಕೆಂದರೆ ಅದು ಬೇರೆ ಥರನೇ ವಿಷ, ಅನ್ನಕ್ಕೆ ವಿಷ ಹಾಕ್ದಂಗೆ ಆಗ್ಬಿಡುತ್ತೆ. ಸೊ ನಾನೇನು ಹೇಳ್ತೀನಿ ಅಂದರೆ, ಒಂದು ನಿಂಬೆಹಣ್ಣಲ್ಲಿ ತೊಳೀರಿ, ಎರಡನೇದು ಈ ಥರ ಹುಣ್ಸೆಹಣ್ಣಲ್ಲಿ ತೊಳೀರಿ. ಹುಣ್ಸೆಹಣ್ಣಲ್ಲಿ ಮಣ್ಣು ಹುಣ್ಸೆಹಣ್ಣು ಹಾಕೊಂಡು ತೊಳಿತಾರಲ್ಲ ಆ ಥರ. ಮೂರನೇದು ಈ ಥರ ಪ್ಯಾಕ್ ಮಾಡ್ಕೊಂಡು ತೊಳೀರಿ. ನೋಡಿ ಎಷ್ಟು ವೈಟ್ ಆಯಿತು. ಸೊ ಆಗ್ಲಿಕ್ಕೂ ಈಗ್ಲಿಕ್ಕೂ ನೀವೇ ವೀಡಿಯೋ ಹಿಂದೆ ಹೋಗಿ ನೋಡ್ಬೋದು ಎಷ್ಟು ವೈಟ್ ಆಗಿದೆ ಅಂತ ಫ್ರೆಂಡ್ಸ್. ಬನ್ನಿ ಇವಾಗ ನಾನು ಇದನ್ನು ಯಾವ ರೀತಿ ಮಾಡಿದೆ ಅನ್ನೋದನ್ನ ಕೂಡ ತೋರಿಸ್ತೀನಿ. ನಾನು ಆಗಲೇ ಹೇಳ್ದಂಗೆ ತಾಮ್ರ ಆಗಿರ್ಬೋದು, ಹಿತ್ತಾಳೆ ಆಗಿರ್ಬೋದು, ಬೆಳ್ಳಿ ಐಟಮ್ಸ್ ಆಗಿರ್ಬೋದು, ಇದು ಯಾವುದು ಕೂಡ ಕೆಮಿಕಲ್ ಅಥವಾ ಪೀತಾಂಬರಿ ಅಂತಾರಲ್ಲ ಅದರಿಂದ ಎಲ್ಲ ವಾಶ್ ಮಾಡಬೇಡಿ. ಅದರಿಂದ ಸೈಡ್ ಎಫೆಕ್ಟ್ ಅಂದರೆ ತಾಮ್ರ ಹಿತ್ತಾಳೆ ಅಲ್ಲಿರೋಂತಹ ಶಕ್ತಿ ಕಳ್ಕೊಳ್ಳುತ್ತೆ. ಸೊ ಅದಕ್ಕೆ ಹೇಳ್ತಿದ್ದೀನಿ, ನಿಮ್ಗೆ ಹಂಗೂ ವೈಟ್ ಆಗಬೇಕು, ಚೆನ್ನಾಗಾಗಬೇಕು ಅಂದರೆ ನಾನು ಆಗಲೇ ಹೇಳ್ದಂಗೆ ನಿಂಬೆಹಣ್ಣು, ಎರಡನೇದು ಹುಣಸೆಹಣ್ಣು, ಮೂರನೇದು ಬಂದು ಈ ಒಂದು ಪ್ಯಾಕು, ನಾಲ್ಕನೇದು ಬಂದು ಇದು ಗೊತ್ತಲ್ಲ ನಿಮಗೆ ಏನಂತಾರಲ್ಲ ಅದು ವಿನೇಗರ್. ಸೊ ಅದು ಕೂಡ ಯೂಸ್ ಮಾಡ್ಕೊಂಡು ನೀವು ಕ್ಲೀನ್ ಮಾಡ್ಕೋಬೋದು. ಈಗ ಬನ್ನಿ ಈ ಪ್ಯಾಕ್ ಯಾವ ರೀತಿ ತಯಾರಿಸ್ಕೊಂಡೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫ್ರೆಂಡ್ಸ್, ಫಸ್ಟಿಲ್ಲಿ ನಾನೇನು ಮಾಡಿದ್ದೀನಿ ಅಂದರೆ ನಮ್ಮ ದೇವ್ರ ಸಾಮಾನು ಪೂಜೆ ಸಾಮಾನು ಸ್ವಲ್ಪನೇ ಇರೋದು, ಅಂದರೆ 2 ದೀಪ, ಊದಿನ ಕಡ್ಡಿ, ತಟ್ಟೆ, ಗಂಟೆ, ಈ ಥರ ಸ್ವಲ್ಪನೇ ಇಟ್ಕೊಂಡಿರೋದು ನಾನು, ಜಾಸ್ತಿ ಇಟ್ಕೊಂಡಿಲ್ಲ. ಅದಕ್ಕೆ ಎಷ್ಟು ಬೇಕು ಅಷ್ಟು ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಆಗಿಂದಾಗಲೇ ತಯಾರಿಸ್ಕೊಂಡು ಯೂಸ್ ಮಾಡಿ, ಫಸ್ಟೇ ತಯಾರಿಸಿ ಇಟ್ಕೊಂಡು ಯೂಸ್ ಮಾಡಬೇಡಿ. ಫಸ್ಟ್ ನಾನಿಲ್ಲಿ ನಂಗೆ ಎಷ್ಟು ಬೇಕು ಅಷ್ಟು ಕಡಲೆ ಹಸಿಟ್ಟು, ನೆಕ್ಸ್ಟ್ ಇದೊಂದು ಸ್ಪೂನಷ್ಟು ಉಪ್ಪಿದು, ಓಕೆನಾ, ಸೋಡಾ ಪುಡಿ ಅಲ್ಲ. ನೆಕ್ಸ್ಟ್ ನಿಂಬೆಹಣ್ಣು ರಸ ಹಾಕ್ತಾಯಿದ್ದೀನಿ ನಾನು. ಫ್ರೆಂಡ್ಸ್, ನೀವು ನಿಂಬೆಹಣ್ಣು ರಸನಾದರೂ ಹಾಕೋಬೋದು, ವಿನೆಗರ್ ಕೂಡ ಹಾಕೋಬೋದು ನೀವು. ನಾನು ನಿಂಬೆಹಣ್ಣು ರಸನೇ ಪ್ರಿಫರ್ ಮಾಡ್ತೀನಿ, ಯಾಕೆಂದರೆ ಅದು ಹೋಮ್ ರೆಮಿಡಿ ಥರ ಆಗತ್ತೆ ಅಂತ. ನಾನಿವಾಗ ಏನು ಮಾಡ್ತೀನಿ ಅಂದರೆ ಇಷ್ಟನ್ನು ಇವಾಗ ನೀರು ತೊಗೊಂಡು ಮಿಕ್ಸ್ ಮಾಡ್ಕೊಳ್ಳಲ್ಲ, ನಿಂಬೆಹಣ್ಣಲ್ಲೇ ಮಿಕ್ಸ್ ಮಾಡ್ತೀನಿ. ಅದು ನಮ್ಮ ಮನೇಲಿ ವಿನೆಗರ್ ಇರೋದ್ರಿಂದ ಸ್ವಲ್ಪ ವಿನೆಗರ್ ಹಾಕ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಪರವಾಗಿಲ್ಲ, ನೀವು ನೀರು ಹಾಕ್ಕೊಂಡು ಕೂಡ ಮಿಕ್ಸ್ ಮಾಡ್ಬೋದು. ಇಲ್ಲಾಂದರೆ ಮೊಸರು ಗೊತ್ತಲ್ಲ, ಮೊಸರು ಗಟ್ಟಿ ಮೊಸರು ಹಾಕ್ಕೊಂಡು ಮಿಕ್ಸ್ ಮಾಡಿ, ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಡಿ, ರಿಸಲ್ಟ್ ಸಿಗಲ್ಲ. ಸಾರಿ, ನಾನು ಹೇಳೋದೇ ಮರ್ತೋದೆ. ಬಟ್ ನಾನು ವಿನೆಗರ್ ಹಾಕಿದ್ದೀನಿ. ನಮ್ಮ ಮನೇಲಿ ಮೊಸರು ಇಲ್ಲದೆ ಇರೋ ಕಾರಣ ನಾನಿಲ್ಲಿ ನೀರು ಹಾಕೋತಾ ಇದ್ದೀನಿ. ನೀವು ನೀರು ಹಾಕೋಬಿಡಿ, ಅಷ್ಟು ರಿಸಲ್ಟ್ ಸಿಗಲ್ಲ ಜಾಸ್ತಿ ಕೊಳೆ ಆಗಿದ್ದರೆ. ಪರವಾಗಿಲ್ಲ, ನಮ್ಮನೆ ದೇವ್ರ ಸಾಮಾನು ಸ್ವಲ್ಪ ಕೊಳೆ ಆಗಿದೆ, ಸೊ ಹಾಗಾಗಿ ಇಷ್ಟು ತಗೊಂಡಿದ್ದೀನಿ. ನೀವು ಗಟ್ಟಿ ಮೊಸರು ತೊಗೊಂಡು ಕ್ಲೀನ್ ಮಾಡ್ಕೋಬೋದು. ಅದ್ರ ಬದಲು ವಿನೆಗರ್ ಕೂಡ ಹಾಕೋಬೋದು. ವಿನೆಗರ್ ನಾನು ಒಂಚೂರು ಹಾಕಿದ್ದೀನಿ. ಬನ್ನಿ ಇವಾಗ ನಮ್ಮನೆ ದೇವರ ಸಾಮಾನ ಕ್ಲೀನ್ ಮಾಡೋಣ. ನೋಡಿ ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ವೀಡಿಯೋ ಪಾಸ್ ಮಾಡ್ಕೊಂಡು ನೋಡಿ ಅಂದರೆ ಎಷ್ಟು ಕೊಳೆ ಆಗಿದೆ ನೀವು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬಾ ಕೊಳೆ ಆಗಿದೆ. ಈ ವಿಡಿಯೋ ಮಾಡಬೇಕು ಅಂತಲೇ ನಾನು ಒಂದು 2-3 ವಾರದಿಂದ ಇದೆಲ್ಲ ತೊಳೆದಿಲ್ಲ. ಇದು ಅಂದರೆ ಎಲ್ಲ ತೊಳೆದಿದ್ದೀನಿ, ಈ ಕಳಸ ಇಡ್ತಾರಲ್ಲ ಆ ಚೊಂಬು ತೊಳೆದಿಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ. ಆ್ಯಂಡ್ ನೆಕ್ಸ್ಟು ನಾನು ಈ ತಟ್ಟೆ ಕೂಡ ನೋಡಿ ಸ್ವಲ್ಪ ಗಲೀಜಾಗಿದೆ, ಯಾವ ರೀತಿ ಕ್ಲೀನ್ ಮಾಡ್ತೀನಿ ಅನ್ನೋದನ್ನ ಈಗ ತೋರಿಸ್ತೀನಿ. ಫ್ರೆಂಡ್ಸ್, ಇದನ್ನು ನೀವು ಸ್ಕ್ರಬ್ಬರೇ ತೊಗೊಬೇಕು ಉಜ್ಜಬೇಕು ಅಂತೇನಿಲ್ಲ. ಪೀತಾಂಬರಿ ಎಲ್ಲ ತೊಗೊಂಡು ಉಜ್ಜಿದ್ರೆ ಸ್ಕ್ರಬ್ಬರ್ ತೊಗೋಬೇಕು, ಯಾಕೆಂದರೆ ಅದರಲ್ಲಿ ಇನ್ಫೆಕ್ಷನ್ ಆಗುತ್ತೆ. ಸೊ ಇದಾದರೆ ಹೋಮ್ ರೆಮಿಡಿ ಅಲ್ವಾ, ಕೈಯಲ್ಲೇ ನೀವು ಉಜ್ಬೋದು. ಜಸ್ಟ್ ಇದನ್ನು ಅದ್ರ ಮೇಲೆ ತಾಮ್ರದ ಮೇಲೆ ಹಾಕಿದ್ರೆ ಸಾಕು ಫ್ರೆಂಡ್ಸ್. ನಿಜವಾಗ್ಲೂ ಇದು ವರ್ಕ್ ಆಗೇ ಆಗುತ್ತೆ, 100% ಇದು ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಿ ಅಂತ ಹೇಳ್ತೀನಿ. ನೀವು ಟ್ರೈ ಮಾಡಿ, ಮೊಸರು ಹಾಕ್ಕೊಳ್ಳಿ, ನೀರು ಹಾಕ್ಕೊಂಡು ಮಿಕ್ಸ್ ಮಾಡಬೇಡಿ. ನಿಮಗೆ ಗೊತ್ತಾಗ್ತಾ ಇರ್ಬೋದು, ನಿಮಗೆ ಅದರಲ್ಲಿರುವಂತಹ ಲಕ್ಷ್ಮಿ ಮುಖವಾಡ ಆಗಿರ್ಬೋದು, ಲಕ್ಷ್ಮೀದು ಒಂಥರ ಎಲ್ಲ ಕಾಣಿಸ್ತಾ ಇದೆ ನಿಮಗೆ. ಇದು ಹಚ್ಚಿದ ತಕ್ಷಣ ನಿಮಗೆ ಗೊತ್ತಾಗ್ತಿದೆ ಅನ್ಕೋತೀನಿ ನಾನು. ರಿಸಲ್ಟು ಕಾಣಿಸ್ತಿದೆಯಾ ಫ್ರೆಂಡ್ಸ್? ನೋಡಿ, ಫುಲ್ಲು ನಾನು ಇದೇ ಥರ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದನ್ನೆಲ್ಲ ನೀಟಾಗಿ ನಾವು ಸ್ವಲ್ಪ ಶಕ್ತಿ ಬಿಟ್ಟಾದರೂ ಉಜ್ಬೋದು, ಏಕೆಂದರೆ ಅದರಲ್ಲಿರೋವಂಥದ್ದು ಇನ್ನೂ ಕಸ ಎಲ್ಲ ಹೋಗುತ್ತೆ, ಅಂದರೆ ಕೊಳೆ ಎಲ್ಲ ಹೋಗುತ್ತೆ. ಇಲ್ಲ ನಮ್ಗೆ ಉಜ್ಜೋಕ್ಕೆಲ್ಲ ಆಗಲ್ಲ ಅನ್ನೋರು ಜಸ್ಟ್ ಈ ಥರ ಹಚ್ಚಿದ್ರು ಸಾಕು. ಒಂಥರ ಫೇಸ್ ಪ್ಯಾಕ್ ಅಂತೀವಲ್ವ, ಫೇಸ್ ಪ್ಯಾಕ್ ಥರ ಹಚ್ಕೊಂಡ್ರು ಸಾಕು.
ಕಡಲೆ ಹಸಿಟ್ಟು ನಿಜವಾಗ್ಲೂ ಒಂದು ಒಳ್ಳೆ ಹೋಮ್ ರೆಮಿಡಿ ಅಂತಲೇ ಅನ್ಬೋದು. ಇಲ್ಲೂ ಕೂಡ ಕೊಳೆ ಆಗಿದೆ, ಯಾಕೆಂದರೆ ನೀರು ಹಾಕಿಟ್ಟಿರ್ತೀನಲ್ವ, ಸೊ ಹಾಗಾಗಿ ಕಂಠ ಕೂಡ ನೀಟಾಗಿ ಇದನ್ನೆಲ್ಲ ಬೆಳಗಿದ್ದೀನಿ. ನಿಮಗೆ ನಾನು ಇದನ್ನು ವಾಶ್ ಮಾಡಿ ಕೂಡ ತೋರಿಸ್ತೀನಿ ಇವಾಗ ಯಾವ ರೀತಿ ಕಲರ್ ಆಗಿರುತ್ತೆ ಅಂತ. ನಾನು ಇವತ್ತು ಮೊಸರು ಹಾಕ್ಕೊಂಡಿದ್ರೆ ಇನ್ನೂ ಚೆನ್ನಾಗಿ ರಿಸಲ್ಟ್ ಸಿಕ್ಕಿರೋದು. ನಾನಿವತ್ತು ಮೊಸರು ಸ್ಕಿಪ್ ಮಾಡಿದ್ದೀನಿ, ನಮ್ಮ ಮನೇಲಿ ಇಲ್ಲದೆ ಇರೋ ಕಾರಣ. ನಾಳೆ ಫ್ರೈಡೇಗೆ ಬೆಳ್ಕೊಂಡು ಇಟ್ಕೋತಾ ಇದ್ದೆ ಅಂತ ವೀಡಿಯೋ ಮಾಡಿದ್ದು. ಈ ವಿಡಿಯೋ ಮಾಡಬೇಕು ಅಂತಲೇ ಮಾಡಿದರೆ ಖಂಡಿತ ಮೊಸರು ತರಿಸಿ ನಿಮಗೂ ಕೂಡ ತೋರಿಸ್ತಿದ್ದೆ. ಬಟ್ ಇರೋದ್ರಲ್ಲೇ ನಾನು ತೋರಿಸೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬನ್ನಿ ಇವಾಗ ಇದನ್ನು ವಾಶ್ ಮಾಡ್ತೀನಿ, ಯಾವ ರೀತಿ ಆಗುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನಾನು ಒಬ್ಬಳೇ ಇರೋದ್ರಿಂದ ಫ್ರೆಂಡ್ಸ್ ಕ್ಯಾಮ್ರಾ ನಾನೇ ಇಟ್ಕೊಬೇಕು, ನಾನೇ ಬೆಳಗಬೇಕು, ನಾನೇ ಎಲ್ಲ ಮಾಡಬೇಕು, ಯಾರೂ ಸಪೋರ್ಟ್ ಮಾಡಲ್ಲ. ನೀವು ಇದಕ್ಕಾದರೂ ಲೈಕ್ ಮಾಡಿ, ಓಕೆನಾ? ಅಂದರೆ ಒಂದು ಕೈಯಲ್ಲೇ ಯಾಕೆ ತೊಳಿತಾ ಇದ್ದೀನಿ ಅಂದರೆ ಒಂದು ಕೈಯಲ್ಲಿ ಫೋನ್ ಇಟ್ಕೊಂಡಿದ್ದೀನಿ, ಇರೋದನ್ನು ಇದ್ದಂಗೆ ಹೇಳ್ಬೇಕಲ್ವ. ಸೊ ಹಾಗಾಗಿ ನನ್ನ ಮಕ್ಕಳು ಇನ್ನೊಂದು ವರ್ಷ ಆದಮೇಲೆ ಎಲ್ಲ ಅವಳು ಶೂಟ್ ಮಾಡ್ತಾಳೆ. ನೋಡಿ ಈ ರೀತಿಯಾಗಿ ಎಷ್ಟು ವೈಟ್ ಆಗಿದೆ, ಎಷ್ಟು ಬಿಳಿಯಾಗಿದೆ. ಚೊಂಬು ಇದ್ರ ಮುಂಚೆ ಹೇಗಿತ್ತು, ಇವಾಗ ಹೇಗಿದೆ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು. ಕಂಠ ಎಲ್ಲ ಸ್ವಲ್ಪ ನೀಟಾಗಿ ಹೋಗಿದೆ, ಇನ್ನೊಂದು ಸ್ವಲ್ಪ ನೀಟಾಗಿ ಹೋಗಬೇಕು. ಲಾಸ್ಟಿಗೆ ನಾನೆಲ್ಲ ನೀಟಾಗಿ ಹಾಕ್ಕೊಂಡು ಇನ್ನೊಂದು ಸಲ ತಿಕ್ತೀನಿ. ಬಟ್ ನಿಮಗೆ ತೋರಿಸ್ಬೇಕಿತ್ತು, ಸೊ ಹಾಗಾಗಿ ಇದನ್ನು ಎಷ್ಟಾಗುತ್ತೆ ಅಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡು ತೋರಿಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಟ್ರೈ ಮಾಡಿ ಫ್ರೆಂಡ್ಸ್. ಪೀತಾಂಬರಿ ಎಲ್ಲ ಯೂಸ್ ಮಾಡಬೇಡಿ ಆ್ಯಂಡ್ ಕೆಮಿಕಲ್ ಇರೋದನ್ನೆಲ್ಲ ಯೂಸ್ ಮಾಡಬೇಡಿ. ನೆಕ್ಸ್ಟ್ ತಟ್ಟೆ ತೋರಿಸ್ತೀನಿ, ಅರ್ಧಕ್ಕೆ ಹಚ್ಕೊಂಡು ನಿಮಗೆ ಅರ್ಧ ಅರ್ಧ ವಾಶ್ ಮಾಡಿರಂಗೆ ಅರ್ಧಕ್ಕೆ ಹಚ್ಕೊಂಡು ತೋರಿಸ್ತೀನಿ, ಯಾಕೆಂದರೆ ನಿಮ್ಗಾಗ ರಿಸಲ್ಟ್ ಗೊತ್ತಾಗಬೇಕಲ್ವ. ಸೊ ನಾನು ಅದು ಆಗಲೇ ಮಾಡಬೇಕಿತ್ತು, ಅರ್ಧಕ್ಕೆ ಹಚ್ಕೊಂಡು ಅರ್ಧಕ್ಕೆ ಹಚ್ಬಾರ್ದಿತ್ತು. ನೀವು ಆವಾಗ ಅಲ್ಲಿ ರಿಸಲ್ಟ್ ನೋಡ್ತಿದ್ರಿ. ಸೊ ಇದನ್ನು ಹೇಗೆ ಮಾಡ್ತೀನಿ, ಇದನ್ನು ಜಸ್ಟ್ ಅರ್ಧಕ್ಕಷ್ಟೇ ಹಚ್ಚಿದ್ದೀನಿ. ಈಗ ಇದನ್ನು ನಿಮಗೆ ವಾಶ್ ಮಾಡಿ ತೋರಿಸ್ತೀನಿ. ಹಚ್ಚಿರೋ ಜಾಗದಲ್ಲಿ ಎಷ್ಟು ವೈಟ್ ಆಗಿರುತ್ತೆ, ಹಚ್ಚಿಲ್ದಿರೋ ಜಾಗಕ್ಕೆ ಎಷ್ಟು ವೈಟ್ ಆಗಿರುತ್ತೆ ಅಂತ ತೋರಿಸ್ತೀನಿ. ಬನ್ನಿ ನೋಡಿ, ಇವಾಗ ನಾನು ವಾಶ್ ಮಾಡ್ತಾಯಿದ್ದೀನಿ. ನಿಮಗೆ ವಾಶ್ ಮಾಡ್ತಿರ್ಬೇಕಾದ್ರೆ ಗೊತ್ತಾಗ್ತಿರ್ಬೋದು ಈ ಕಡೆ ಎಷ್ಟು ಬ್ಲ್ಯಾಕ್ ಇದೆ, ಆ ಕಡೆ ಎಷ್ಟು ವೈಟ್ ಆಗಿದೆ ಅಂತ. I think ನಿಮಗೆ ಗೊತ್ತಾಗಿದೆ ಅಂತ ನಾನು ಅನ್ಕೋತೀನಿ ಫ್ರೆಂಡ್ಸ್. ಡೆಫಿನೆಟ್ಲಿ ನಿಮಗೆ ಇವಾಗ ಅರ್ಥ ಆಗಿದೆಯಾ ಎಷ್ಟು ಒಳ್ಳೆ ಹೋಮ್ ರೆಮಿಡಿ ಇದು ಅಂತ? ನೋಡಿ ಇವಾಗ ಇದನ್ನು ಸುಮ್ಮನೆ ಚಿನ್ನ. ಸಾರಿ ಗೈಸ್, ಎಲ್ರಿಗೂ ಸ್ವಲ್ಪ ಡಿಸ್ಟರ್ಬ್ ಆಯಿತು, ಯಾಕೆಂದರೆ ಪಾಪು ಮಾತಾಡ್ತಿದ್ಲು, ಅದಕ್ಕೆ ನಾನು ಒಬ್ಬಳೇ ಹಿಡ್ಕೊಂಡು ವೀಡಿಯೋ ಮಾಡ್ತಿರೋದ್ರಿಂದ ನಿಮಗೆ ತೋರಿಸ್ಬೇಕು ಅನ್ನೋದು ನನ್ನ ಆಸೆ, ಹೆಂಗೆ ಎಲ್ಲ ತೊಳೆಯೋದನ್ನ. ಅದಕ್ಕೆ ಸ್ವಲ್ಪ ಹೊತ್ತು ಆ ಕಡೆ ಸ್ವಲ್ಪ ಹೊತ್ತು ಈ ಕಡೆ ಎಲ್ಲ ಇಟ್ಕೊಂಡು ನಿಮ್ಮ ಜೊತೆ ತೋರಿಸ್ಬೇಕು ಅಂತಲೇ ನಾನು ಡಿಸೈಡ್ ಮಾಡಿ ತೋರಿಸ್ತಾ ಇದ್ದೀನಿ. ಈ ಕಡೆಯೇ ಬೆಸ್ಟ್ ಎಲ್ಲ ನಿಮಗೆ ಕಾಣಿಸುತ್ತೆ ಅಂತ ಗೊತ್ತಾಯಿತು. ಸೊ ನೋಡಿ ಈಗ ಫುಲ್ಲು ಅಪ್ಲೈ ಮಾಡ್ತಾಯಿದ್ದೀನಿ ತಟ್ಟೆಗೆ ಫುಲ್ಲು, ಯಾವ ರೀತಿ ಎಷ್ಟು ವೈಟ್ ಆಗುತ್ತೆ ಅಂತ ನೀವು ನೋಡ್ಬೋದು ಫ್ರೆಂಡ್ಸ್. ನೆಕ್ಸ್ಟು ಬೆಳ್ಳಿ ಐಟಮ್ಸ್ನ ಹೇಗೆ ತೊಳಿಬೇಕು ಅಂತ ನಿಮಗೆ ಕನ್ಫ್ಯೂಸ್ ಇದ್ದರೆ ಅದು ಕೂಡ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಜಾಸ್ತಿ ಏನಿಲ್ಲ, ಸ್ವಲ್ಪ ಇದೆ, ಅದನ್ನು ಅವೇನು ಕೊಳೆ ಆಗಿಲ್ಲ. ಕೊಳೆ ಆದರೆ ನಿಮಗೆ ತೋರಿಸ್ಬೋದು, ಇವತ್ತೇ ತೋರಿಸ್ತಾ ಇದ್ದೇವೆ, ಯಾಕೆಂದರೆ ಅದು ಕೊಳೆ ಆಗಿಲ್ಲ. ಕೊಳೆ ಆದರೆ ವಿತ್ ಪ್ರೂಫ್ ನಿಮಗೆ ತೋರಿಸ್ಬೋದಿತ್ತು. ಬಟ್ ಕೊಳೆ ಆಗದೆ ಇರೋ ಕಾರಣ ತಾಮ್ರದ್ದು ಹಿತ್ತಾಳಿದ್ದು ಒಂದು ಸ್ವಲ್ಪ ಕೊಳೆ ಹಾಗೆ ಆಗಿರುತ್ತಲ್ವ, ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ. ಇದನ್ನೇ ಕ್ಲೀನ್ ಮಾಡಿ ಫ್ರೆಂಡ್ಸ್. ಈಗ ನೀಟಾಗಿ ಎಲ್ಲ ಬೆಳಗಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೇಳಬೇಕು, ನಾ ಸಿಂಕ್ ತೊಳೆಯೋಕ್ಕಿಂತ ಫಸ್ಟ್, ಅಂದರೆ ದೇವ್ರ ಸಾಮಾನು ತೊಳೆಯೋಕ್ಕಿಂತ ಫಸ್ಟ್ ನೀವು ಸಿಂಕ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ.
ಇದು ನಮಗೆ ಗೊತ್ತಿಲ್ವಾ, ನೀವು ಹೇಳ್ತೀರಾ ಅಂತ ಕಮೆಂಟ್ ಮಾಡ್ಬೋದು. ಬಟ್ ದೇವ್ರ ಐಟಮ್ಸ್ ಅಲ್ವಾ, ಸೊ ಹಾಗಾಗಿ ನೀಟಾಗಿ ನಾನಿಲ್ಲಿ ವಾಶ್ ಮಾಡಿಕೊಂಡೆ. ಇದನ್ನೆಲ್ಲ ವಾಶ್ ಮಾಡೋದು ನಿಮಗೆ ನಾನು ಹೇಳ್ಬೇಕಿತ್ತಲ್ವ, ಸೊ ಹಾಗಾಗಿ ಹೇಳಿದೆ ಫ್ರೆಂಡ್ಸ್. ನೆಕ್ಸ್ಟು ದೀಪ ತೊಗೊಂಡು ವಾಶ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ದೀಪದಲ್ಲಿ ಎಣ್ಣೆ ಜಿಡ್ಡಿರುತ್ತೆ ಅಂತ ನಿಮಗೆ ಗೊತ್ತು, ಬಟ್ ಎಣ್ಣೆ ಜಿಡ್ಡೆ ಎಷ್ಟು ಚೆನ್ನಾಗಿ ಹೋಗ್ತಿದೆ ನೀವು ಕಂಡುಹಿಡಿತಿದ್ದೀರಾ ಇಲ್ಲಿ ಆ ಕಡಲೆ ಹಸಿಟ್ಟು ಹೋಮ್ ರೆಮಿಡಿಯಿಂದ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ನಂಗೆ ತುಂಬ ಇಷ್ಟ ಆಯಿತು. ಇದಂತೂ ಹೋಮ್ ರೆಮಿಡಿ ಸಖತ್ ಸಖತ್ ಇಷ್ಟ ಆಯಿತು. ಈ ಹೋಮ್ ರೆಮಿಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಮಗೂ ಏನೂ ಸೈಡ್ ಎಫೆಕ್ಟ್ ಆಗೋಲ್ಲ, ನಮ್ಮ ದೇವ್ರ ಐಟಮ್ಸ್ಗೂ ಕೂಡ ಯಾವುದೇ ಥರ ಸೈಡ್ ಎಫೆಕ್ಟ್ ಆಗಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿನ ನಾನು ಉಜ್ತಾ ಇದ್ದೀನಿ ಎಲ್ಲ ಐಟಮ್ಸ್ನು. ನಿಮಗೆ ಪ್ರತಿಯೊಂದು ತೋರ್ಸೋಕ್ಕಾಗಲ್ಲ ಅಲ್ವಾ, ಸೊ ಅಂದರೆ ಪ್ರತಿಯೊಂದು ತೊಗೊಂಡು ವಾಶ್ ಮಾಡಿಕೊಂಡೆಲ್ಲ. ಸೊ ಹಾಗಾಗಿ ನಿಮಗೆ ಕಾಣಲಿ ಅಂತ ನಾನು ಯಾವ ರೀತಿ ಬೆಳಗ್ತಿದ್ದೀನಿ, ಯಾವ ರೀತಿ ವಾಶ್ ಮಾಡ್ತೀನಿ ಅನ್ನೋದನ್ನ ಅಷ್ಟೇ ತೋರಿಸ್ತೀನಿ. ಆಲ್ರೆಡಿ ನಾನು ಚೊಂಬು ಮತ್ತು ತಟ್ಟೆ ಯಾವ ರೀತಿ ಬೆಳಗೋದು ವಾಶ್ ಮಾಡೋದು ಅಂತ ತೋರಿಸಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಒಂದು ಸ್ವಲ್ಪ ಇದು ಸ್ವಲ್ಪ ಮಸಿಯೆಲ್ಲ ಆಗಿತ್ತಲ್ವ, ಮಸಿಯೆಲ್ಲ ಅದಷ್ಟು ಹೋಗಲ್ಲ, ಯಾಕೆಂದರೆ ಇದು ಕರ್ಪೂರ ಬೆಳಗ ಅಂಥದ್ದು. ಇದು ಮಹಾರಾಷ್ಟ್ರ ಹೋಗಿದ್ವಲ್ಲ, ಸೊ ಅಲ್ಲಿಂದ ತೊಗೊಂಬಂದಿರೋದು. ಅಮ್ಮ ಮನೆಯಲ್ಲಿ ದೊಡ್ಡದಿದೆ, ಇದು ನಮ್ಮ ಮನೇಲಿ ಚಿಕ್ಕದಿದೆ. ಸೊ ಅಲ್ಲಿಂದ ತಂದಿದ್ದು, ಅದೊಂದು ನೆನಪಿಗಿರುತ್ತೆ ಅಂತ. ನಮ್ಮ ಮನೇಲೂ ಕೂಡ ಕರ್ಪೂರ ಬೆಳಗೋದು ಇರಲಿಲ್ಲ, ಸೊ ಹಾಗಾಗಿ ತೊಗೊಂಬಂದಿದ್ದು. ಕಾಣಿಸ್ತಿದ್ಯಾ? ಸೊ ಈಗ ಆಲ್ಮೋಸ್ಟು ಎಷ್ಟು ಬೆಳಗಿದ್ದೀನಿ ನೋಡಿ. ಇದು ಊದಿನ ಕಡ್ಡಿ ಹಚ್ಚೋದು ಫ್ರೆಂಡ್ಸ್. ನೋಡಿ ಎಷ್ಟು ಅಂದರೆ ಇವೆಲ್ಲ ಏನು ಅಷ್ಟು ಕೊಳೆ ಆಗಿರಲ್ಲ, ಬಟ್ ಆದರೂ ನಿಮಗೆ ತೋರಿಸ್ಬೇಕಲ್ವ, ಸೊ ಹಾಗಾಗಿ ನೀಟಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಹೋಮ್ ರೆಮಿಡಿ ನಿಮಗೆ ಗೊತ್ತಿತ್ತಾ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನಿಮಗೆ ಯಾವ ಹೋಮ್ ರೆಮಿಡಿ ಗೊತ್ತು ಅದನ್ನೂ ಕೂಡ ಕಮೆಂಟ್ ಮಾಡಿ. ಈ ಅಂಜಲಿ ಈಗ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂದರೆ ನನಗಿನ್ನೂ ಖುಷಿಯಾಗುತ್ತೆ. ನಿಮಗೆಲ್ಲ ಯಾವ್ದು ಗೊತ್ತು ಪ್ಲೀಸ್ ಅದನ್ನು ಕಮೆಂಟ್ ಮಾಡಿ. ನನ್ನ ಸಬ್ಸ್ಕ್ರೈಬರ್ಸ್ ಆ ಥರ ಎಲ್ಲ ಹೇಳೋದು ಜಾಸ್ತಿ, ಸೊ ನಂಗೆ ತುಂಬ ಇಷ್ಟ ಆಗುತ್ತೆ, ಕಮೆಂಟ್ ಮಾಡಿ. ಈಗ ಇದನ್ನೆಲ್ಲ ತೊಳೆಯೋಣ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಏನು ಮಾಡಬೇಕಂತ ಗೊತ್ತಲ್ಲ, ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲ ಬೆಳಗಾಯಿತು, ಕಾಣಿಸ್ತಾ ಇರ್ಬೋದು ನಿಮಗೆ. ದೀಪ ಆಗಿರ್ಬೋದು, ಚೊಂಬಾಗಿರ್ಬೋದು, ಕಲ್ಸದ ಚೊಂಬಾಗಿರ್ಬೋದು, ಎಲ್ಲ ನೀಟಾಗಿ ವಾಶ್ ಮಾಡಿದ್ದೀನಿ ನೋಡಿ. ಈಗ ನೀಟಾಗಿ ಅದನ್ನೆಲ್ಲ ಬಟ್ಟೆಯಲ್ಲಿ, ಅಂದರೆ ಅದಕ್ಕೆ ಅಂತಲೇ ಸಪ್ರೇಟ್ ಬಟ್ಟೆ ಇದೆ, ಸೊ ಒರೆಸಿಟ್ಬಿಡ್ತೀನಿ. ಏಕೆಂದರೆ ನೀರೇನಾರು ಇದ್ದರೆ ಸ್ವಲ್ಪ ಅದೇ ಥರ ಕಲೆ ಆಗಿಬಿಡುತ್ತೆ. ನೋಡಿ ಸದ್ಯಕ್ಕೆ ಇಷ್ಟ ಆಗಿದೆ. ನಾಳೆ ಸ್ನಾನ ಮಾಡ್ಕೊಂಡು ಇನ್ನೊಂದು ಸತಿ ವಾಶ್ ಮಾಡ್ಕೊಳ್ಳೋದು ನಾನು. ಆ್ಯಂಡ್ ಇದೇ ಡೈರೆಕ್ಟಾಗೇನು ದೇವ್ರ ಪೂಜೆ ಮಾಡಲ್ಲ. ಈ ಒಂದು ಇನ್ಫಾರ್ಮೇಷನ್ ಹೇಳ್ಬೇಕಿತ್ತಲ್ವ, ಸೊ ಅದಕ್ಕೆ ಹೇಳಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಬಾಯ್. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ನಾನು ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಆ್ಯಂಡ್ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಪ್ಲೀಸ್.